ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. 28-12-24. ಈಶ್ವರನ ಮಧುರ ಮಹಾವಾಕ್ಯಗಳು. ಮಧುರ ಮಕ್ಕಳೇ, ತಂದೆ ಬಂದಿರೋದೇ ನಿಮಗೆ ಸರ್ವ ಖಜಾನೆಗಳಿಂದ ಮಾಲಾಮಾಲ್ ಭರ್ಪೂರ್ ಮಾಡೋದಕ್ಕೆ. ನೀವು ಕೇವಲ ಈಶ್ವರೀಯ ಮತಾನುಸಾರ ನಡೀರಿ, ಉತ್ತಮ ರೀತಿಯಲ್ಲಿ ಪುರುಷಾರ್ಥ ಮಾಡಿ ಆಸ್ತಿ ಪಡ್ಕೊಳ್ಳಿ, ಮಾಯೆಗೆ ಸೋಲ್ಬೇಡಿ. ಪ್ರಶ್ನೆ: ಈಶ್ವರೀಯ ಮತ, ದೈವಿ ಮತ ಮತ್ತು ಮನುಷ್ಯ ಮತರಲ್ಲಿ ಯಾವ ಮುಖ್ಯ ವ್ಯತ್ಯಾಸ ಇದೆ? ಉತ್ತರ ಆಗಿದೆ, ಈಶ್ವರೀಯ ಮತದಿಂದ ನೀವು ಮಕ್ಕಳು ವಾಪಸ್ಸು ಮನೆಗೆ ಹೋಗ್ತೀರಿ ಹಾಗೂ ಹೊಸ ಜಗತ್ತಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆಯುವಿರಿ. ದೈವಿ ಮತದಿಂದ ನೀವು ಸದಾ ಸುಖಿಯಾಗುವಿರಿ, ಏಕೆಂದರೆ ತಂದೆ ಮೂಲಕ ಈ ಸಮಯದಲ್ಲಿ ಸಿಕ್ಕಿರುವಂಥ ಮತ ಆಗಿದೆ. ಆದರೆ ಪುನಃ ಇಳಿಯುವ ಕಲೆಯಲ್ಲಿ ಕೆಳಗೆ ಬರಲೇಬೇಕು. ಮನುಷ್ಯ ಮತ ದುಃಖಿಯನ್ನಾಗಿ ಮಾಡ್ತದೆ. ಈಶ್ವರೀಯ ಮತಾನುಸಾರ ನಡೆಯೋದಕ್ಕೆ ಮೊದಲು ಮೊದಲು ಓದಿಸುವಂಥ ತಂದೆಯ ಮೇಲೆ ಪೂರ್ಣ ನಿಶ್ಚಯ ಇರಬೇಕಾಗಿದೆ. ಓಂ ಶಾಂತಿ. ತಂದೆ ಅರ್ಥವಂತೂ ತಿಳಿಸ್ಕೊಟ್ಟರೆ, ನಾನು ಆತ್ಮ ಶಾಂತ ಸ್ವರೂಪ ಆಗಿದ್ದೇನೆ. ಯಾವಾಗ ಓಂ ಶಾಂತಿ ಅಂತೀರಂದರೆ ಆತ್ಮ ತನ್ನ ಮನೆ ಆತ್ಮಕ್ಕೆ ತನ್ನ ಮನೆ ನೆನಪು ಬರ್ತದೆ. ನಾನು ಆತ್ಮ ಶಾಂತ ಸ್ವರೂಪ ಆಗಿದ್ದೇನೆ. ಮತ್ತು ಯಾವಾಗ ಕರ್ಮೇಂದ್ರಿಯಗಳು ಪಡೀತದೆ, ಆಗ ಆತ್ಮ ಟಾಕಿ ಶಬ್ದದಲ್ಲಿ ಬರ್ತದೆ. ಮೊದಲು ಕರ್ಮೇಂದ್ರಿಯ ಚಿಕ್ಕವಿರ್ತವೆ, ನಂತರ ಬೆಳೀತಾ ಹೋಗ್ತವೆ. ಈಗ ಪರಂಪಿತ ಪರಮಾತ್ಮ ಆಗಿರೋದು ನಿರಾಕಾರ. ಅವನಿಗೆ ಶರೀರ ರಥ ಬೇಕು ಮಾತಾಡೋದಕ್ಕೆ. ಹೇಗೆ ನೀವು ಆತ್ಮಗಳು ಪರಂಧಾಮದ ನಿವಾಸಿ, ಇಲ್ಲಿ ಬಂದು ಟಾಕಿ ಶಬ್ದದಲ್ಲಿ ಬರ್ತೀರಿ. ತಂದೆಯು ಹೇಳ್ತಾರೆ, ನಾನು ನಿಮಗೆ ಜ್ಞಾನ ಕೊಡೋದಕ್ಕೆ ಟಾಕಿ ಆಗ್ತೇನೆ, ಶಬ್ದ ಮಾಧ್ಯಮ ಪಡೀತೇನೆ. ತಂದೆ ತನ್ನ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಪರಿಚಯ ಕೊಡ್ತಾರೆ. ಇದು ಆತ್ಮಿಕ ಶಿಕ್ಷಣ. ಅಲ್ಲಿ ಭೌತಿಕ ಶಿಕ್ಷಣ ಹೊರಗೆ ಸಿಗೋದು. ತಮ್ಮನ್ನು ಶರೀರ ಅಂತ ಅಲ್ಲಿ ತಿಳ್ಕೊಳ್ತಾರೆ. ಯಾರೂ ಈ ರೀತಿ ಹೇಳಲ್ಲ, ನಾವು ಆತ್ಮ ಈ ಕಿವಿ ಮೂಲಕ ಕೇಳ್ತಿದ್ದೇವೆ. ಈಗ ನೀವು ಮಕ್ಕಳು ಅರ್ಥ ಮಾಡ್ಕೊಂಡಿರಿ, ತಂದೆ ಪತೀತ ಪಾವನ, ಅವರೇ ಬಂದು ಈ ಜ್ಞಾನ ತಿಳಿಸ್ಕೊಡ್ತಾರೆ. ಹೇಗೆ ನಾನು ಬರ್ತೇನೆ ಅನ್ನೋ ಪರಿಚಯ ಕೊಡ್ತಾರೆ.
ನಾನು ನಿಮ್ಮ ಹಾಗೆ ಗರ್ಭದಲ್ಲಿ ಪ್ರವೇಶ ಮಾಡಲ್ಲ. ನಾನು ಇವರಲ್ಲಿ ಪರಕಾಯ ಪ್ರವೇಶ ಬ್ರಹ್ಮನಲ್ಲಿ ಬಾಬಾ ಮಾಡ್ತಾರೆ. ಮತ್ತೆ ಯಾವುದೇ ಪ್ರಶ್ನೆ ಇಲ್ಲಿ ಬರಲ್ಲ. ಇದು ರಥ, ಬ್ರಹ್ಮನ ಶರೀರ ಶಿವಬಾಬಾವರ ರಥ. ಇವರಿಗೆ ಮಾತಾ ಅಂತನೂ ಕರೀತಾರೆ. ಅತ್ಯಂತ ದೊಡ್ಡ ನದಿ ಬ್ರಹ್ಮಪುತ್ರ, ಅದಕ್ಕೆ ಅತ್ಯಂತ ದೊಡ್ಡ ನದಿ. ಅಲ್ಲಿ ನೀರಿನ ಮಾತು, ಇಲ್ಲಿ ನೀರಿನ ಮಾತು ಅಂತಲ್ಲ. ಇಲ್ಲಿ ಮಹಾನದಿ ಅರ್ಥಾತ್ ಅತ್ಯಂತ ದೊಡ್ಡ ಜ್ಞಾನದ ನದಿ. ಅದಕ್ಕೆ ತಂದೆ ಆತ್ಮಗಳಿಗೆ ಹೇಳ್ತಾರೆ, ನಾನು ನಿಮ್ಮ ತಂದೆಯಾಗಿದ್ದೇನೆ. ಹೇಗೆ ನೀವು ಮಾತನಾಡ್ತೀರಿ, ನಾನು ಮಾತಾಡ್ತೇನೆ. ನನ್ನ ಪಾತ್ರ ಅಂತೂ ಅತ್ಯಂತ ಕೊನೆಯದು, ಸೃಷ್ಟಿಯ ಕೊನೆಯ ಸಮಯದಲ್ಲಿ ಯಾವಾಗ ನೀವೆಷ್ಟೊಂದು ಪತೀತರಾಗ್ತೀರಿ, ಆಗ ನಿಮ್ಮನ್ನು ಪಾವನ ಮಾಡೋದಕ್ಕೆ ಬರಬೇಕಾಗ್ತದೆ. ಈ ಲಕ್ಷ್ಮೀನಾರಾಯಣರನ್ನು ಈ ರೀತಿ ಮಾಡುವಂಥವ್ರು ಯಾರಾಗಿದ್ದಾರೆ? ಈಶ್ವರನ ವಿನಃ ಬೇರೆ ಯಾರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬೇಹದ್ದಿನ ತಂದೆ ಸ್ವರ್ಗದ ಮಾಲೀಕರನ್ನಾಗಿ ಮಾಡ್ತಿದ್ದಾರಲ್ವ. ತಂದೆ ಜ್ಞಾನಸಾಗರ ಆಗಿದ್ದಾರೆ. ಅವರೇ ಹೇಳ್ತಾರೆ, ನಾನು ಈ ಮನುಷ್ಯ ಸೃಷ್ಟಿಯ ಚೈತನ್ಯ ಬೀಜ ಆಗಿದ್ದೇನೆ, ಆದಿ ಮಧ್ಯ ಅಂತ್ಯವನ್ನು ಅರಿತವನಾಗಿದ್ದೇನೆ, ನಾನು ಸತ್ಯ ಆಗಿದ್ದೇನೆ, ನಾನು ಚೈತನ್ಯ ಬೀಜರೂಪನಾಗಿದ್ದೇನೆ. ಈ ಸೃಷ್ಟಿರೂಪಿ ವೃಕ್ಷದ್ದು ಜ್ಞಾನ ನನ್ನೊಳಗಿದೆ ಅಂತಾರೆ ಬಾಬಾ. ಇದಕ್ಕೆ ಸೃಷ್ಟಿಚಕ್ರ ಅಥವಾ ಡ್ರಾಮಾ ನಾಟಕ ಅಂತಾರೆ. ಇದು ಪುನರಾವರ್ತನೆ ಆಗ್ತಾ ಇರ್ತದೆ. ಹದ್ದಿನ ನಾಟಕ 2 ತಾಸು ನಡೀತದೆ. ಇದರ ರೀಲು 5000 ವರ್ಷದ್ದಾಗಿದೆ. ಯಾವ ಯಾವ ಸಮಯ ಕಳೆದೋಗ್ತದೆ, 5000 ವರ್ಷಕ್ಕಿಂತ ಕಡಿಮೆ ಆಗ್ತಾ ಬರ್ತದೆ ಸಮಯ ಕಳೀತಾ. ನೀವೀಗ ತಿಳಿದಿರಿ, ಮೊದಲು ನಾವು ದೇವಿ ದೇವತಾ ಇದ್ವಿ, ನಿಧಾನ ನಿಧಾನ ನಾವು ಕ್ಷತ್ರಿಯ ಕುಲದಲ್ಲಿ ಬರ್ತಾ ಹೋದ್ವಿ. ಇದು ಪೂರ್ಣ ರಹಸ್ಯ ಜ್ಞಾನ ಬುದ್ಧಿಯಲ್ಲಿದೆ ಅಲ್ವಾ? ಅದಕ್ಕೆ ಇದು ಸ್ಮರಣೆ ಮಾಡ್ತಾ ಇರಬೇಕು. ನಾವು ಪ್ರಾರಂಭದಲ್ಲಿ ಪಾರ್ಟ್ ಮಾಡಲಿಕ್ಕೆ ಬರ್ತೇವೆ. ಆದಿಯಲ್ಲಿ ನಾವು ದೇವಿ ದೇವತಾ ಇದ್ವಿ. 1250 ವರ್ಷ ರಾಜ್ಯ ಕಳೀತು. ಟೈಮಂತೂ ಮುಂದೆ ಹೋಗ್ತಾ ಇರ್ತದೆ. ಲಕ್ಷಾಂತರ ವರ್ಷದ ಮಾತೇ ಇಲ್ಲ. ಲಕ್ಷಾಂತರ ವರ್ಷದ್ದು ಯಾವುದೇ ಚಿಂತನೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ನೀವು ಮಕ್ಕಳಿಗೆ ಅರ್ಥ ಮಾಡ್ಕೊಂಡಿರಿ, ನಾವು ದೇವಿ ದೇವತಾ ಇದ್ವಿ, ಪಾರ್ಟ್ ಮಾಡ್ತಾ ಇದ್ದೇವೆ. ವರ್ಷಗಳ ನಂತರ ವರ್ಷಗಳು ಉರುಳ್ತಾ ಬಂದಿದೆ. ಈಗ ಎಷ್ಟು ವರ್ಷಗಳು ಕಳೆದೋಗಿದೆ. ನಿಧಾನ ನಿಧಾನ ಸುಖ ಕಡಿಮೆ ಆಗ್ತಾ ಬರ್ತದೆ. ಪ್ರತಿಯೊಂದು ವಸ್ತು ಸತೋಪ್ರಧಾನ, ಸತೋ ರಜೋ ತಮೋ ಆಗ್ತದೆ. ಹಳೇದು ಅವಶ್ಯ ಆಗ್ತದೆ. ಇದಾಗಿದೆ ಬೇಹದ್ದಿನ ಮಾತು. ಇದೆಲ್ಲ ಮಾತು ಬಹಳ ಉತ್ತಮ ರೀತಿ ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಂಡು ಅನ್ಯರಿಗೂ ತಿಳಿಸಬೇಕು. ಎಲ್ಲರೂ ಒಂದೇ ರೀತಿ ಇರೋದಿಲ್ಲ. ಬುದ್ಧಿಮಟ್ಟ ಅರ್ಥ ಮಾಡ್ಕೊಳ್ಳೋದು ಅವಶ್ಯ ಭಿನ್ನ ಭಿನ್ನ ರೀತಿ ಅರ್ಥ ಮಾಡ್ಕೊಳ್ತಾರೆ. ಚಕ್ರ, ಸೃಷ್ಟಿ ಚಕ್ರ ತಿಳಿಸೋದು ಅತಿ ಸಹಜ ಇದೆ. ಡ್ರಾಮಾ ಮತ್ತು ವೃಕ್ಷ ಎರಡು ಚಿತ್ರ ಆಗಿದೆ. ಕಲ್ಪವೃಕ್ಷ ನಾಮ ಇದೆ ಅಲ್ವಾ? ಕಲ್ಪದ ಆಯು ಎಷ್ಟು ವರ್ಷದ್ದಾಗಿದೆ ಇದು ಯಾರೂ ತಿಳ್ಕೊಂಡಿಲ್ಲ. ಮನುಷ್ಯರ್ದ ಅನೇಕ ಮತ ಇದೆ. ಒಬ್ಬರೊಂದು ಹೇಳ್ತಾರೆ, ಒಬ್ಬರೊಂದು ಹೇಳ್ತಾರೆ. ಈಗ ನೀವು ಅನೇಕ ಮನುಷ್ಯ ಮತವನ್ನು ತಿಳ್ಕೊಂಡಿರಿ ಹಾಗೂ ಒಂದು ಈಶ್ವರಿಯ ಮತವನ್ನು ತಿಳ್ಕೊಂಡಿರಿ. ಎಷ್ಟು ವ್ಯತ್ಯಾಸ ಇದೆ. ಈಶ್ವರಿಯ ಮತದಿಂದ ನೀವು ಪುನಃ ಹೊಸ ಜಗತ್ತಲ್ಲಿ ಹೋಗಬೇಕು. ಮತ್ತು ಅಲ್ಲಿ ಯಾವುದೇ ಮತದಿಂದ, ದೈವಿ ಮತ ಅಥವಾ ಮನುಷ್ಯ ಮತದಿಂದ ವಾಪಸ್ಸು ಮನೆಗೆ ಹೋಗ್ಲಿಕ್ಕಂತೂ ಸಾಧ್ಯ ಇಲ್ಲ. ದೈವಿ ಮತದಿಂದ ನೀವೀಗ ಕೆಳಗಿಳಿತಾ ಬಂದಿರಿ ಪುನರ್ಜನ್ಮದಲ್ಲಿ, ಏಕೆಂದರೆ ಕಲೆಗಳು ಕಡಿಮೆ ಆಗ್ತಾ ಹೋಗ್ತದೆ. ಅಸುರಿ ಮತದಿಂದ ಕೆಳಗಿಳಿತಾ ಹೋಗ್ತೀರಿ. ಆದರೆ ದೈವಿ ಮತದಲ್ಲಿ ಸುಖ ಇದೆ, ಅಸುರಿ ಮತದಲ್ಲಿ ದುಃಖ ಇದೆ. ದೈವಿ ಮತ ಈ ಸಮಯ ತಂದೆ ಕೊಡ್ತಿದ್ದಾರೆ, ಅದಕ್ಕೆ ನೀವು ಸುಖಿ ಆಗ್ತೀರಿ. ಬೇಹದ್ದಿನ ತಂದೆ ಎಷ್ಟು ದೂರ ದೂರದಿಂದ ಬರ್ತಾರೆ. ಮನುಷ್ಯರು ಸಂಪಾದನೆಗೆ ಹೊರಗೆ ಹೋಗ್ತಾರೆ ಪರದೇಶಕ್ಕೆ. ಯಾವಾಗ ಭಾಳ ಧನ ಒಟ್ಟಾಗ್ತದೆ ಮತ್ತೆ ವಾಪಸ್ ಸ್ವದೇಶಕ್ಕೆ ಬರ್ತಾರೆ. ತಂದೆ ಹೇಳ್ತಾರೆ, ನಾನು ನೀವು ಮಕ್ಕಳಿಗೋಸ್ಕರ ಬಹಳ ಖಜಾನೆ ತೆಗೆದುಕೊಂಡು ಬರ್ತೇನೆ, ಏಕೆಂದರೆ ಗೊತ್ತಿದೆ ನೀವು ನಿಮಗೆ ಬಹಳ ಮಾಲ್ ನಾನು ಅಂದರೆ ಸಂಪತ್ತು ನಾನು ಕೊಟ್ಟಿದ್ದೆ, ಅದೆಲ್ಲ ನೀವು ಕಳ್ಕೊಂಡಿದ್ದೀರಿ. ನೀವು ಮಕ್ಕಳೊಂದಿಗೆ ನಾನು ಮಾತನಾಡ್ತಿದ್ದೇನೆ, ಪ್ರಾಕ್ಟಿಕಲಲ್ಲಿ ನೀವೆಲ್ಲ ಕಳ್ಕೊಂಡಿದ್ದೀರಿ. 5000 ವರ್ಷದ ಮಾತೀಗ ನೆನಪಿದೆ ಅಲ್ವಾ? ಹೇಳ್ತಾರೆ, ಹಾ ಬಾಬಾ, 5000 ವರ್ಷ ಮೊದಲು ನಿಮ್ಮನ್ನು ನಾವು ಭೇಟಿ ಆಗಿದ್ವಿ, ಆಸ್ತಿ ಪಡ್ಕೊಂಡಿದ್ವಿ. ಈಗ ಪುನಃ ಸ್ಮೃತಿ ಬಂದಿದೆ. ಅವಶ್ಯ ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿ ತಗೊಂಡಿದ್ವಿ. ಬಾಬಾ ನಿಮ್ಮಿಂದ ಹೊಸ ಜಗತ್ತಿನ ರಾಜ್ಯದ ಆಸ್ತಿ ಪಡೆದಿದ್ವಿ. ಒಳ್ಳೆಯದು, ಮತ್ತೆ ಪುರುಷಾರ್ಥ ಮಾಡಿ. ಈ ಥರ ಹೇಳಿ ಬಾಬಾ ಮಾಯಾಭೂತ ನಮಗೆ ಸೋಲಿಸ್ಬಿಡ್ತು ಅಂತ ಈ ರೀತಿ ಹೇಳಬೇಡಿ ಅಂತಾರೆ ಬಾಬಾ. ದೇಹಾಭಿಮಾನದ ನಂತರನೇ ನೀವು ಮಾಯೆಗೆ ಸೋಲೋದು. ಲೋಭ ಬಂತು ಅಂದರೆ ಮನುಷ್ಯ ಲಂಚವನ್ನು ತೆಗೆದುಕೊಳ್ತಾರೆ. ಅನಿವಾರ್ಯದ ಮಾತು ಬೇರೆ ಆಗಿದೆ, ಆದರೆ ಲೋಭಕೋಶ ಆಗಿ ಲಂಚ ತೆಗೆದುಕೊಳ್ತಾರೆ. ಬಾಬನಿಗೆ ಗೊತ್ತಿದೆ ಲೋಭ ವಿನಃ ಹೊಟ್ಟೆ ಪೂಜೆ ಆಗಲ್ಲ, ಪರವಾಗಿಲ್ಲ, ಆದರೆ ಅತಿ ಲೋಭ ಇರಬಾರ್ದು. ಬಲೆ ತಿನ್ರಿ, ಆದರೆ ಎಲ್ಲೂ ಕೂಡ ಸಿಕ್ಕಾಕ್ಕೋಬೇಡಿ ಅಂತಾರೆ ಬಾಬಾ. ಅಂದರೆ ವಿಕಾರಗಳಿಗೆ, ಅತಿ ಆಸೆಗೆ ಒಳಗಾಗಬೇಡಿ, ಮತ್ತೆ ನಿಮಗೆ ದುಃಖ ಆಗೋದು. ಹಣ ಸಿಗ್ತದೆ ಅಂದರೆ ಖುಷಿಯಿಂದ ತಿನ್ರಿ, ಅಲ್ಲಿ ಪೊಲೀಸ್ ಹಿಡ್ಕೊಂಡ್ಬಿಟ್ರು ಅಂದರೆ ಜೈಲಲ್ಲಿ ಹಾಕ್ತಾರಲ್ವ. ಈ ಥರ ಕೆಲಸ ಮಾಡಬೇಡಿ. ಮತ್ತು ರೆಸ್ಪಾನ್ಸಿಬಲ್ ನಾನಾಗೋದಿಲ್ಲ. ಬಾಬರ ಮಕ್ಕಳಾಗಿ ಸಮಾಜ ವಿರುದ್ಧ ಕೆಲಸ ಮಾಡಿದ್ರೆ ಬಾಬಾ ಜವಾಬ್ದಾರಿ ಅಲ್ಲ. ಪಾಪ ಮಾಡ್ತಾರೆ ಅಂದರೆ ಜೈಲಲ್ಲಿ ಹೋಗ್ತಾರೆ.
ಜೈಲ ಇತ್ಯಾದಿ ಅಲ್ಲಿ ಸತ್ಯುಗದಲ್ಲಿರಲ್ಲ. ಡ್ರಾಮಾ ಪ್ಲ್ಯಾನ್ ಅನುಸಾರ ಕಲ್ಪ ಮೊದಲು ನಿಮಗೆ ನಾನು ಆಸ್ತಿ ಕೊಟ್ಟಿದ್ದೆ, ಸಿಕ್ಕಿತ್ತು 21 ಜನ್ಮಕ್ಕೋಸ್ಕರ. ಅದೇ ಥರ ಪುನಃ ಇಲ್ಲಿ ಪಡೀತೀರಿ. ಪೂರ್ಣ ರಾಜಧಾನಿ ಸ್ಥಾಪನೆ ಆಗ್ತದೆ. ಬಡ ಪ್ರಜಾ, ಸಾಹುಕಾರ ಪ್ರಜಾ. ಆದರೆ ಅಲ್ಲಿ ದುಃಖ ಇರಲ್ಲ. ತಂದೆ ಗ್ಯಾರಂಟಿ ಕೊಡ್ತಾರೆ. ಎಲ್ಲರೂ ಒಂದೇ ಸಮಾನಂತೂ ಆಗಲಿಕ್ಕೆ ಸಾಧ್ಯ ಇಲ್ಲ. ಸೂರ್ಯವಂಶಿ ಚಂದ್ರವಂಶಿ ರಾಜ್ಯದಲ್ಲಿ ಎಲ್ಲರೂ ಬೇಕಲ್ವಾ? ಮಕ್ಕಳಿಗೆ ಗೊತ್ತಿದೆ ಹೇಗೆ ತಂದೆ ನಮಗೆ ವಿಶ್ವದ ಬಾದಶಾಹಿ ಕೊಡ್ತಾರೆ, ಮತ್ತೆ ನಾವು ಕೆಳಗಿಳಿತಾ ಬರ್ತೇವೆ. ಸ್ಮೃತಿಯಲ್ಲಿ ಬಂದಿದಲ್ವಾ? ಸ್ಕೂಲಲ್ಲಿ ಶಿಕ್ಷಣ ಸ್ಮೃತಿಯಲ್ಲಿರ್ತದಲ್ವ? ಇಲ್ಲಿ ತಂದೆ ಸ್ಮೃತಿ ಮಾಡಿಸ್ತಾರೆ. ಇದು ಆತ್ಮಿಕ ಶಿಕ್ಷಣ. ಜಗತ್ತು ಇಡೀಯಲ್ಲಿ ಎಲ್ಲೂ ಕೂಡ ಯಾರೂ ಓದಿಸ್ಲಿಕ್ಕಾಗಲ್ಲ. ಗೀತೆಯಲ್ಲೂ ಬರೀಲಾಗಿದೆ ಮನ್ಮನಾಭವ. ಇದು ಮಹಾಮಂತ್ರ, ವಶೀಕರಣ ಮಂತ್ರ ಅಂತಾರೆ. ಅರ್ಥಾತ್ ಮಾಯೆ ಮೇಲೆ ವಿಜಯಿಯಾಗುವ ಮಂತ್ರ. ಮಾಯಾಜೀತ ಜಗಜ್ಜೀತ. ಮಾಯೆ 5 ವಿಕಾರಗಳಿಗೆ ಹೇಳೋದು. ರಾವಣ ಚಿತ್ರ ಎಷ್ಟು ಸ್ಪಷ್ಟ ಇದೆ. 5 ವಿಕಾರ ಸ್ತ್ರೀಯಲ್ಲಿ, 5 ವಿಕಾರ ಪುರುಷರಲ್ಲಿ. ಮತ್ತೆ ಅಲ್ಲಿ ಕತ್ತೆ ತಲೆ ಅರ್ಥಾತ್ ಒಂದು ಗೊಂಬೆಯನ್ನ ಇಟ್ಟಿರ್ತಾರೆ, ಕತ್ತೆ ತಲೆ ತೋರಿಸ್ತಾರೆ ಮೇಲೆ. ಈಗ ನೀವು ಅರ್ಥ ಮಾಡ್ಕೊಂಡಿರಿ, ಜ್ಞಾನ ಇಲ್ಲದೆ ನಾವು ಈ ರೀತಿ ಇದ್ವಿ ಅಂದರೆ ಕತ್ತೆಗೆ ಎಷ್ಟು ಬುದ್ಧಿ ಕಡಿಮೆ ಅಲ್ವಾ? ಅದಕ್ಕೆ ರಾವಣ ದೊಡ್ಡ ಚಿತ್ರ ಮಾಡಿ ಕತ್ತೆ ತಲೆ ತೋರಿಸ್ತಾರೆ. ತಂದೆ ಎಷ್ಟು ರಮಣಿಕ ರೀತಿಯಲ್ಲಿ ಓದಿಸ್ತಾ ಇದ್ದಾರೆ. ಇದು ಇಲ್ಲಿ ಸುಪ್ರೀಂ ಶಿಕ್ಷಕ, ಪರಮ ಶಿಕ್ಷಕ, ಅವರಿಂದ ನಾವು ಶಿಕ್ಷಣ ಓದ್ತಾ ಇದ್ದೇವೆ. ಮತ್ತು ಬೇರೆಯವ್ರಿಗೂ ಹೇಳಬೇಕು. ಮೊದಲು ಓದುವಂಥವರಲ್ಲಿ ನಿಶ್ಚಯ ಇರಬೇಕು, ಓದಿಸುವಂಥ ಶಿಕ್ಷಕ ತಂದೆಯಲ್ಲಿ ನಿಶ್ಚಯ ಇರಬೇಕು. ಹೇಳಿ, ತಂದೆ ನಮಗೆ ಈ ಥರ ಜ್ಞಾನ ಕೊಟ್ಟಿದ್ದಾರೆ, ನೀವು ಒಪ್ಕೊಳ್ಳಿ ಅಥವಾ ಒಪ್ಪದೇ ಇರಿ. ಇದು ಬೇಹದ್ದಿನ ಮಾತಾಗಿದೆಲ್ಲ. ಶ್ರೀಮತ ಶ್ರೇಷ್ಠ ಮಾಡ್ತದೆ. ಅದಕ್ಕೆ ಶ್ರೇಷ್ಠ ಹೊಸ ಜಗತ್ತು ಅವಶ್ಯ ಬೇಕಾಗಿದೆ. ಈಗ ನೀವು ಅರ್ಥ ಮಾಡ್ಕೊಂಡಿರಿ, ನಾವು ಕೊಳಕು ಜಗತ್ತಲ್ಲಿ ಕುತ್ಕೊಂಡಿದ್ದೇವೆ. ಬೇರೆ ಯಾರೂ ಈ ರೀತಿ ತಿಳ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ನಾವು ಸ್ವರ್ಗದಲ್ಲಿ ಸದಾ ಸುಖಿಯಾಗಿರ್ತೇವೆ. ಇಲ್ಲಿ ನರಕದಲ್ಲಿ ಎಷ್ಟು ದುಃಖ ಇದೆ. ಇದಕ್ಕೆ ನರಕ ಅನ್ನಿ ಅಥವಾ ವಿಷ ವಿತರಣಿ ನದಿ ಅನ್ನಿ, ಹಳೆಯ ಕೊಳಕು ಜಗತ್ತು ಅನ್ನಿ. ಈಗ ನೀವು ಅನುಭವ ಮಾಡ್ಬೋದು, ಎಲ್ಲಿ ಸತ್ಯುಗ ಸ್ವರ್ಗ, ಎಲ್ಲಿ ಕಲಿಯುಗ ನರಕ. ಸ್ವರ್ಗ ಅಂತ ಹೇಳೋದು ಎಷ್ಟು ವಂಡರ್ ಆಫ್ the world, ಅದ್ಭುತ ಜಗತ್ತು. ತ್ರೇತಾಗ ಈ ರೀತಿ ಹೇಳಲ್ಲ. ಇಲ್ಲಿ ಎಷ್ಟು ಕೊಳಕು ಜಗತ್ತಲ್ಲಿ ಇರೋದ್ರಿಂದ ಮನುಷ್ಯರು, ಈ ಕೊಳಕು ಜಗತ್ತಲ್ಲಿ ಇರೋದ್ರಲ್ಲೂ ಕೂಡ ಮನುಷ್ಯರು ಎಷ್ಟು ಖುಷಿ ಇರ್ತಾರೆ. ಏಕೆಂದರೆ ಆ ವಿಷದ ಹುಳಗಳು, ವಿಷದಲ್ಲಿ ಕೊಳಕು ಹುಳಗಳು ಕೊಳಕಲ್ಲಿನೇ ಆನಂದ ಪಡ್ತವೆ. ಆ ರೀತಿಯಲ್ಲಿ ಬಾಬಾ ಹೇಳ್ತಾರೆ, ವಿಷದ ಒಂದು ಭ್ರಮರಿ ಕೀಟ ಅನ್ಯ ಕೀಟಗಳನ್ನು ತಂದು ಜಾದು ಮಾಡಿ ತನ್ನ ಸಮಾನ ಹೇಗೆ ಮಾಡ್ತದೆ. ನೀವು ಕೀಚಡಲ್ಲಿ ಬಿದ್ದಿದ್ರಿ, ನಾನು ಬಂದು ನಿಮಗೆ ಜಾದು ಬೂಬು ಮಾಡಿ ನಿಮ್ಮನ್ನು ಕೀಟಗಳಿಂದ ಅರ್ಥಾತ್ ಶೂದ್ರರಿಂದ ಬ್ರಾಹ್ಮಣ ಮಾಡಿದ್ದೇನೆ. ನೀವೀಗ ಡಬಲ್ ಕಿರೀಟಧಾರಿ ಆಗ್ತೀರಂದರೆ ಎಷ್ಟು ಖುಷಿ ಇರಬೇಕಾಗಿದೆ. ಪುರುಷಾರ್ಥ ಪೂರ್ಣ ಮಾಡಬೇಕು. ಬೇಹದ್ದಿನ ತಂದೆ ತಿಳುವಳಿಕೆ ಬಹಳ ಸಹಜ ಕೊಡ್ತಾ ಇದ್ದಾರೆ. ಅದನ್ನು ಮನಸ್ಸಿಗೆ ನಾಟ್ಕೊಳ್ಬೇಕು. ಶಿಕ್ಷಣ ಬಾಬಾ ಸತ್ಯ ಸತ್ಯ ಹೇಳ್ತಿದ್ದಾರೆ ಎಂದು. ಈ ಸಮಯದಲ್ಲಿ ಎಲ್ಲರೂ ಮಾಯೆಯ ಒಂದು ಕೀಚಡ ತಗ್ಗಿನಲ್ಲಿ ಸಿಕ್ಕಾಕ್ಕೊಂಡರೆ ಹೊರಗಡೆ ಎಷ್ಟು ಆಡಂಬರ ಇದೆ. ಬಾಬಾ ಹೇಳ್ತಾರೆ, ನಾನು ನಿಮಗೆ ಇಂಥ ಕೀಚಡ ತಗ್ಗು ಕೊಳಕಿನಿಂದ ರಕ್ಷಿಸೋದಕ್ಕೆ ಬಂದಿದ್ದೇನೆ. ಸಿಕ್ಕಾಕ್ಕೊಳ್ತಾ ಮುಳುಗೋಗ್ತಾ ಹೋಗ್ತಾರಲ್ವ ದುಬ್ಬನ. ನಾನು ನಿಮ್ಮನ್ನು ಸ್ವರ್ಗದಲ್ಲಿ ಕರ್ಕೊಂಡು ಹೋಗ್ತೇನೆ. ಸ್ವರ್ಗದ ನಾಮ ಕೇಳಿದ್ದೀರಲ್ವ? ಈಗ ಸ್ವರ್ಗ ಅಂತೂ ಇಲ್ಲ, ಕೇವಲ ಚಿತ್ರ ಇದೆ. ಸ್ವರ್ಗದ ಮಾಲೀಕರಂದರೆ ಎಷ್ಟು ಧನವಾನಿದ್ರು. ಭಕ್ತಿ ಮಾರ್ಗದ ಬಲೆ ಪ್ರತಿನಿತ್ಯ ಮಂದಿರದಲ್ಲಿ ಹೋಗ್ತಿದ್ರು, ಆದರೆ ಜ್ಞಾನ ಏನೂ ಇದ್ದಿಲ್ಲ. ಈಗ ಅರ್ಥ ಮಾಡ್ಕೊಂಡಿರಿ, ಭಾರತದಲ್ಲಿ ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು, ದೇವತೆಗಳ ರಾಜ್ಯ ಇತ್ತು. ಇದು ಯಾರಿಗೂ ಗೊತ್ತಿಲ್ಲ. ದೇವಿ ದೇವತಾ ಧರ್ಮದ ಬದಲಾಗಿ ಈಗ ಪುನಃ ಹಿಂದೂ ಹಿಂದೂ ಅಂತ ಹೇಳ್ತಾ ಇದ್ದಾರೆ. ಶೂದ್ರರಲ್ಲಿ ಹಿಂದೂ ಮಹಾಸಭಾ ಪ್ರೆಸಿಡೆಂಟ್ ಬಂದಿದ್ರು, ಹೇಳಿ ನಾವು ವಿಕಾರಿ ಅಸುರರು ಅವ್ರು ಹೇಳಿದರು, ತಮ್ಮನ್ನು ದೇವತಾ ಅಂತ ಹೆಂಗೆ ಹೇಳ್ಕೊಳ್ಳೋದು ಅಂತ. ನಾವು ಹೇಳಿದ್ರಿ ಒಳ್ಳೆಯದು, ಬನ್ನಿ ನಿಮಗೆ ತಿಳಿಸ್ಕೊಡ್ತೇವೆ. ದೇವಿ ದೇವತಾ ಧರ್ಮದ ಸ್ಥಾಪನೆ ಪುನಃ ಇಲ್ಲಿ ಆಗ್ತಾ ಇದೆ, ನಾವು ನಿಮ್ಮನ್ನು ಸ್ವರ್ಗದ ಮಾಲೀಕರನ್ನಾಗಿ ಮಾಡ್ತೇವೆ, ಕುಳಿತು ಕಲ್ತ್ಕೊಳ್ರಿ ಹೇಳಿ ಹೇಳ್ತಾರೆ. ಆಗ ದಾದಾ ನಮಗೆ ಅಂದರೆ ಬ್ರಹ್ಮ ಬಾಬಾವ್ರು ಹೇಳ್ತಾರೆ, ನಮಗೆ ಸಮಯ ಇಲ್ಲ, ಪುರ್ಸತ್ತೆಲ್ಲಿದೆ? ಪುರ್ಸತ್ತಿಲ್ಲ ಅಂದರೆ ಮತ್ತೆ ದೇವತಾ ಹೇಗಾಗ್ತೀರಿ? ಈ ಶಿಕ್ಷಣ ಆಗಿದೆ ದೇವತಾ ಆಗೋದು. ಅಜ್ಞಾನಿಗಳ ಅದೃಷ್ಟದಲ್ಲಿಲ್ಲ ಅಂದರೆ ಬಿಟ್ಟು ಹೋಗ್ತಾರೆ, ಸತ್ತ ಸಮಾನ. ಈ ರೀತಿ ಹೇಳಲ್ಲ, ನಾವು ಪ್ರಜೆಗಳಲ್ಲಿ ಬರ್ತೇವೆ ಅಂತ. ಅದೇ ರೀತಿ ನಡೀತಾ ಬಂದಿತ್ತು, ಕೇಳಿದ್ರು. ಮತ್ತಿಲ್ಲಿ ಪವಿತ್ರತೆಯ ಒಂದು ಜ್ಞಾನ ಸಿಗೋದು ಅಂತಾರೆ ಬಾಬಾ. ಇಲ್ಲ ಅಂದರೆ ಬಾಬಾ ಹೇಳ್ತಾರೆ, ಈ ಥರನೂ ಹೇಳಲ್ಲ, ನಾವಲ್ಲಿ ಏನು ಪ್ರಜೆಯಲ್ಲಿ ಬರ್ತೇವೆ ಅಂತ ಹೇಳಲ್ಲ. ಇದೇ ರೀತಿ ಹೇಳ್ತಾ ಬಂದಿದ್ರಿ, ಜ್ಞಾನನೂ ಕೇಳಿದ್ರಿ. ಇಲ್ಲಿ ಪವಿತ್ರತೆದು ಜ್ಞಾನ ಸಿಗೋದು. ಆದರೆ ಸತ್ಯುಗದಲ್ಲಂತೂ ಅವರು ಬರಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಹಿಂದೂ ಧರ್ಮದಲ್ಲೇ ಬರೋದು. ನೀವು ಮಕ್ಕಳಿಗೆ ಅರ್ಥ ಮಾಡ್ಕೊಂಡಿರಿ, ಮಾಯೆ ಅತಿ ಪ್ರಬಲವಾಗಿದೆ, ಒಂದಲ್ಲ ಒಂದು ತಪ್ಪು ಮಾಡಿಸ್ತಾ ಇರ್ತದೆ ಎಂದು. ಯಾವುದೇ ಉಲ್ಟಾ ಸುಲ್ಟಾ ಪಾಪ ಆಯಿತು ಅಂದರೆ ತಂದೆಗೆ ಸತ್ಯ ಹೃದಯದಿಂದ ಹೇಳಬೇಕು. ರಾವಣ ಜಗತ್ತಲ್ಲಿ ಪಾಪಗಳಾಗ್ತಾ ಇರ್ತದೆ, ಹೇಳ್ತಾರೆ ನಾವು ಜನ್ಮ ಜನ್ಮಾಂತರ ಪಾಪಿ. ಇದು ಯಾರು ಹೇಳಿದ್ದು? ಆತ್ಮ ಹೇಳೋದು ತಂದೆ ಎದುರಲ್ಲಿ ಅಥವಾ ದೇವತೆಗಳ ಎದುರಲ್ಲಿ. ಈಗಂತೂ ನೀವು ಅನುಭವ ಮಾಡ್ಬೋದು, ನಾವು ಜನ್ಮ ಜನ್ಮಾಂತರ ಪಾಪಿ ಇದ್ವಿ. ರಾವಣ ರಾಜ್ಯದಲ್ಲಿ ಪಾಪ ಅವಶ್ಯ ಆಗ್ತಾ ಬಂದಿದೆ. ಅನೇಕ ಜನ್ಮಗಳ ಪಾಪ ಅಂತೂ ವರ್ಣನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ಜನ್ಮದ ವರ್ಣನೆ ಮಾಡ್ಬೋದು. ಹೇಳೋದ್ರಿಂದ ಹಗುರ ಆಗ್ತದೆ. ಸರ್ಜನ್ ಎದುರಲ್ಲಿ ಕಾಯಿಲೆ ಹೇಳಬೇಕಾಗಿದೆ, ಇಂಥದ್ದು ಆಯಿತು ಅಥವಾ ಕಳ್ಳತನ ಆಯಿತು ಹೇಳೋದ್ರಿಂದ ನಾಚಿಕೆ ಬರೋದಿಲ್ವ? ವಿಕಾರದ ಮಾತು ಹೇಳೋದ್ರಲ್ಲಿ ನಾಚಿಕೆ ಬರ್ತದೆ. ಕಳ್ಳತನ ಆಯಿತು, ಹೊಡೆದ್ವಿ, ಏನೋ ಜಗಳ ಆಯಿತು, ಅದಕ್ಕಷ್ಟು ನಾಚಿಕೆ ಬರಲ್ಲ. ವಿಕಾರದಲ್ಲಿ ಬಿದ್ದಿದ್ದು ಹೇಳಲಿಕ್ಕೆ ನಾಚಿಕೆ ಬರ್ತದೆ. ಸರ್ಜನ್ನೊಂದಿಗೆ ನಾಚಿಕೆ ಮಾಡಿಕೊಂಡ್ರಿ ಅಂದರೆ ಕಾಯಿಲೆ ಹೇಗೆ ಬಿಟ್ಟು ಹೋಗ್ತದೆ? ಒಳಗೆ ಮನಸ್ಸು ಕೊರಿತಾ ಇರ್ತದೆ. ತಂದೆ ನೆನಪು ಮಾಡೋದಕ್ಕಾಗೋದಿಲ್ಲ. ಸತ್ಯ ಹೇಳಿದ್ರಂದರೆ ಶಿವಬಾಬುವ್ರು ನೆನಪು ಮಾಡಲಿಕ್ಕಾಗ್ತದೆ. ತಂದೆ ಹೇಳ್ತಾರೆ, ನಾನು ಸರ್ಜನ್, ನಿಮಗೆಷ್ಟು ಔಷಧಿ ಉಪಚಾರ ಮಾಡ್ತೇನೆ ವಿಕಾರಿ ಕಾಯಿಲೆಗಳಿಗೆ, ನಿಮ್ಮ ಕಾಯ ಸದಾ ಕಂಚನ ಆಗ್ತದೆ. ಸರ್ಜನಿಗೆ ಹೇಳೋದ್ರಿಂದ ಹಗುರ ಆಗ್ತೀರಿ. ಒಂದಲ್ಲ ಒಂದು ನೀವೇ ಬರಿತೀರಿ ಪತ್ರ, ಬಾಬಾ ನಾವು ಜನ್ಮ ಜನ್ಮಾಂತರ ಪಾಪ ಬರೆದಿದ್ದೇವೆ. ಕೆಲವೊಬ್ರು ಬಾಬೋರಿಗೆ ಪತ್ರ ಬರೀತಾರೆ, ನಾವು ಜನ್ಮ ಜನ್ಮಾಂತರ ಪಾಪ ಮಾಡಿದ್ದೇವೆ, ಪಾಪಾತ್ಮಗಳ ಜಗತ್ತಲ್ಲಿ ಪಾಪಾತ್ಮನೇ ಆಗೋದು. ಈಗ ತಂದೆ ಹೇಳ್ತಾರೆ, ಮಕ್ಕಳೇ ನೀವು ಪಾಪಾತ್ಮಗಳ ಜೊತೆ ಯಾವುದೇ ಕೊಡೋದು ತೆಗೆದುಕೊಳ್ಳೋದು ಲೇನ್ದೇನು ಮಾಡಬಾರ್ದು. ಸತ್ಯ ಸದ್ಗುರು ಅಕಾಲ ಮೂರತೆ ತಂದೆ, ಅವರು ಪುನರ್ಜನ್ಮದಲ್ಲಿ ಬರಲ್ಲ. ಅವರು ಅಕಾಲ ಸಿಂಹಾಸನ ಅಂತ ಹೆಸರಿದೆ ಅಕಾಲ್ ತಖ್ತ್, ಆದರೆ ಅದು ಭ್ರುಕುಟಿಯ ಸ್ಥಾನ ಆಗಿದೆ. ವಾಸ್ತವದಲ್ಲಿ ತಿಲಕ ಏಕದಮ್ ಬಿಂದು ಬಿಂದು ರೂಪದಲ್ಲಿ ಇಡ್ತಾರೆ, ಒಂದು ಡಾಟ್. ಈಗ ನೀವು ನಿಮಗೆ ನೀವು ತಿಲಕಧಾರಿ ಮಾಡಿಕೊಳ್ಳಿ, ತಂದೆಯನ್ನು ನೆನಪು ಮಾಡ್ತಾ ಹೋಗಿ. ಯಾರು ಭಾಳ ಸರ್ವಿಸ್ ಮಾಡ್ತಾರೆ ಅಂದರೆ ದೊಡ್ಡ ಮಹಾರಾಜ ಆಗ್ತಾರೆ ಹೊಸ ಜಗತ್ತಲ್ಲಿ. ಹಳೆಯ ಜಗತ್ತಿನ ಶಿಕ್ಷಣ ಓದೋದು ಇರ್ತದೇನೋ? ಇರಲ್ಲ. ಅದಕ್ಕೆ ಇಷ್ಟು ಶ್ರೇಷ್ಠ ಶಿಕ್ಷಣ ಮೇಲೆ ಮತ್ತೆ ಅಟೆನ್ಷನ್ ಕೊಡಬೇಕು. ಇಲ್ಲಿ ಕುಳ್ತೀರಂದರೆ ಯಾರ ಕಡೆನೂ ಎಲ್ಲಿಯೂ ಬುದ್ಧಿಯೋಗ ಹೋಗಬಾರ್ದು. ಬುದ್ಧಿಯೋಗ ಉತ್ತಮ ಇರಬೇಕು. ಒಬ್ಬೊಬ್ಬರದ್ದು ಚೆನ್ನಾಗಿರ್ತದೆ, ಒಬ್ಬೊಬ್ಬರ ಬುದ್ಧಿಯೋಗ ಅಲ್ದಾಡ್ತಾ ಇರ್ತದೆ. ಕೆಲವರಿಗೆ 10 ನಿಮಿಷ ಅಂತ ಬರೀತಾರೆ, ಕೆಲವರು 15 ನಿಮಿಷ ಬುದ್ಧಿ ಸ್ಥಿರ ಇರ್ತದೆ, ಆಮೇಲೆ ವ್ಯರ್ಥ. ಒಬ್ಬೊಬ್ಬರು ಚಾರ್ಟ್ ಚೆನ್ನಾಗಿರ್ತದೆ, ಅವರಿಗೆ ನಶೆ ಇರ್ತದೆ, ಬಾಬಾ ಇಷ್ಟು ಸಮಯ ನಾವು ನಿಮ್ಮ ನೆನಪಿನಲ್ಲಿದ್ವಿ, 15 ನಿಮಿಷ ಜಾಸ್ತಿ ಅಂತೂ ಯಾರೂ ಬರ್ದಿಲ್ಲ. ನೆನಪು ಸ್ಥಿರ ಇರೋದು, ಬುದ್ಧಿ ಅಲ್ಲಿ ಇಲ್ಲಿ ಓಡ್ತಾ ಇರ್ತದೆ. ಒಂದು ವೇಳೆ ಏಕರಸ ಆಯಿತು ಅಂದರೆ ಕರ್ಮಾತೀತ ಅವಸ್ಥೆ ಆಗ್ತದೆ. ತಂದೆ ಎಷ್ಟು ಮಧುರಾತಿ ಮಧುರ ಲವ್ಲಿ ಪ್ರೀತಿಯ ಮಾತುಗಳು ಹೇಳ್ತಾ ಇದ್ದಾರೆ. ಈ ಥರ ಯಾವುದೇ ಗುರು ಅಂತೂ ಕಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಗುರುವಿಂದ ಕೇವಲ ನೀವು ಈ ಥರ ಶಿಕ್ಷಣ, ಈ ಒಂದು ಶಿಕ್ಷಣ ಈ ರೀತಿ ಕಲೀಲಿಕ್ಕೆ ಆಗ್ತದ? ಗುರು ಅಂದರೆ ಸಾವಿರ, ಗುರುವಿಂದಂತೂ ಸಾವಿರ ಜನ ಕಲ್ತಿರ್ತಾರೆ. ಸತ್ಯುಗದಲ್ಲಿ ನೀವು ಎಷ್ಟು ಕಲ್ತೀರಿ ಅಂದರೆ ಎಷ್ಟೋ ಸಮಯ ಗುರುಗಳಿಂದ ಕಲ್ತಿರ್ಬೋದು, ಆದರೆ ಶಿವಬಾಬನಿಂದ ಈ ರೀತಿ ಕಲೀಲಿಕ್ಕೆ ಸಾಧ್ಯ ಇಲ್ಲ. ಈ ಒಂದು ಜನ್ಮ ಮಾಯೆ ವಶ ಇಲ್ಲಿ ಮಾಯೆಯ ವಶೀಕರಣ ಮಂತ್ರ ಬಾಬಾ ಕಲಿಸ್ತಾರೆ. ಮಾಯೆ 5 ವಿಕಾರಗಳಿಗೆ ಹೇಳೋದು, ಧನ ಎಂದು ಸಂಪತ್ತಿಗೆ ಹೇಳೋದು. ಲಕ್ಷ್ಮೀನಾರಾಯಣಿಗೆ ಹೇಳ್ತಾರೆ, ಇವ್ರ ಹತ್ರ ಭಾಳ ಸಂಪತ್ತಿದೆ. ಲಕ್ಷ್ಮೀನಾರಾಯಣ ಎಂದು ಮಾತ್ಪಿತ ಅಂತ ಅವರಿಗೆ ಹೇಳಲ್ಲ ಲಕ್ಷ್ಮೀನಾರಾಯಣರಿಗೆ. ಆದಿದೇವ ಆದಿದೇವಿ ಜಗದಂಬ ಜಗತ್ಪಿತ ಅಂತಾರೆ, ಇವರಿಗೆ ಅಲ್ಲ, ಲಕ್ಷ್ಮೀನಾರಾಯಣಗಲ್ಲ. ಈ ಸ್ವರ್ಗದ ಮಾಲೀಕರು ಇವರು ಲಕ್ಷ್ಮೀನಾರಾಯಣ. ಅವಿನಾಶಿ ಜ್ಞಾನ ಧನ ತಗೊಂಡು ಮತ್ತೆ ಧನವಾನ್ ಆಗ್ತಾರೆ. ಅಂಬನ ಬಳಿ, ಜಗದಂಬನ ಬಳಿ ಅನೇಕ ಆಶೆಗಳು ತಗೊಂಡೋಗ್ತಾರೆ. ಲಕ್ಷ್ಮಿಯ ಬಳಿ ಕೇವಲ ಧನಕ್ಕೋಸ್ಕರ ಹೋಗ್ತಾರೆ, ಮತ್ತೇನೂ ಅಲ್ಲ. ಅಂದರೆ ದೊಡ್ಡೋರು ಯಾರು? ಇಲ್ಲಿ ಯಾರಿಗೂ ಗೊತ್ತಿಲ್ಲ. ಅಂಬೆಯಿಂದ ಏನು ಸಿಗ್ತದೆ, ಲಕ್ಷ್ಮಿಯಿಂದ ಏನು ಸಿಗ್ತದೆ. ಲಕ್ಷ್ಮಿಯಿಂದ ಕೇವಲ ಧನ ಬೇಡ್ತಾರೆ. ಅಂಬ ಜಗದಂಬನಿಂದಂತೂ ನಿಮಗೆ ಎಲ್ಲವೂ ಸಿಗ್ತದೆ. ಆ ಅಂಬ ನಾಮ ಜಾಸ್ತಿ ಇದೆ, ಏಕೆಂದರೆ ಮಾತೆಯರು ದುಃಖನೂ ಬಹಳ ಸಹನೆ ಮಾಡ್ಕೊಳ್ಬೇಕಾಗ್ತದೆ. ಅದಕ್ಕೆ ಮಾತೆಯರ ನಾಮ ಜಾಸ್ತಿ ಇದೆ, ಒಳ್ಳೆಯದು. ಪುನಃ ತಂದೆ ಹೇಳ್ತಾರೆ, ತಂದೆಯನ್ನು ನನ್ನನ್ನು ನೆನಪು ಮಾಡಿ ಪಾವನರಾಗುವಿರಿ, ಚಕ್ರವನ್ನು ನೆನಪು ಮಾಡಿ ದೈವಿ ಗುಣ ಧಾರಣೆ ಮಾಡಿಕೊಳ್ಳಿ, ಅನೇಕರನ್ನು ನಿಮ್ಮ ಸಮಾನ ಮಾಡಿ. ಪರಂಪಿತನ ನೀವು ವಿದ್ಯಾರ್ಥಿಗಳು, ಕಲ್ಪದ ಮೊದಲು ನೀವು ಈ ರೀತಿ ಆಗಿದ್ರಿ, ಈಗ ಆಗ್ತೀರಿ. ಇದು ಗುರಿ ಉದ್ದೇಶ ಆಗಿದೆ. ಸತ್ಯ ನರನಿಂದ ನಾರಾಯಣ ಆಗೋ ಕತೆ ಇದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವಂಥ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ, ಸುಪ್ರಭಾತ, ಧನ್ಯವಾದಗಳು. ಧಾರಣೆಗೋಸ್ಕರ ತಮ್ಮ ಕಾಯಿಲೆ ಸರ್ಜನ್ನೊಂದಿಗೆ ಎಂದೂ ಮುಚ್ಚಿಡಬಾರದು. ಮಾಯೆಯ ಭೂತಗಳಿಂದ ಸ್ವಯಂವನ್ನು ರಕ್ಷಿಸಿಕೊಳ್ಬೇಕು. ತಮಗೆ ರಾಜತಿಲಕ ಪಡೆದುಕೊಳ್ಳೋದಕ್ಕೆ ಸರ್ವಿಸ್ ಅವಶ್ಯ ಮಾಡಬೇಕು. ಎರಡನೇದು, ಸ್ವಯಂವನ್ನು ಅವಿನಾಶಿ ಜ್ಞಾನಧನದಿಂದ ಧನವಾನ್ ಮಾಡಿಕೊಳ್ಬೇಕು. ಈಗ ಪಾಪಾತ್ಮರೊಂದಿಗೆ ಲೇನ್ದೇನು ಕೊಡೋದು ತೆಗೆದುಕೊಳ್ಳೋದು ಮಾಡಬಾರ್ದು. ಶಿಕ್ಷಣ ಅನುಸಾರ ಪೂರ್ಣ ಪೂರ್ಣ ಶಿಕ್ಷಣ ಕಡೆ ಗಮನ ಕೊಡಬೇಕು. ವರದಾನ, ಈ ಕಲ್ಯಾಣಕಾರಿ ಯುಗದಲ್ಲಿ ಸರ್ವರ ಕಲ್ಯಾಣ ಮಾಡುವಂಥ ಪ್ರಕೃತಿ ಜೀತ್ ಮಾಯಾಜೀತ್ ಆಗಿರಿ. ಸಂಗಮ ಯುಗಕ್ಕೆ ಕಲ್ಯಾಣಕಾರಿ ಯುಗ ಎಂದು ಕರೀತಾರೆ. ಈ ಯುಗದಲ್ಲಿ ಸದಾ ಸ್ವಮಾನ ಇದು ನೆನಪಿರಬೇಕು. ನಾನು ಕಲ್ಯಾಣಕಾರಿ ಆತ್ಮ ಆಗಿದ್ದೇನೆ. ನನ್ನ ಕರ್ತವ್ಯನೇ ಮೊದಲು ಸ್ವಯಂನ ಕಲ್ಯಾಣ, ನಂತರ ಸರ್ವರ ಕಲ್ಯಾಣ. ಮನುಷ್ಯಾತ್ಮರಂತೂ ಏನು, ನಾವು ಪ್ರಕೃತಿಯದು ಕಲ್ಯಾಣ ಮಾಡುವಂಥವರಾಗಿದ್ದೇವೆ. ಅದಕ್ಕೆ ಪ್ರಕೃತಿ ಜೀತ್ ಮಾಯಾಜೀತ್ ಅನ್ನೋದು. ಯಾವಾಗ ಆತ್ಮ ಪುರುಷ ಪ್ರಕೃತಿ ಜೀತ್ ಆಗ್ತದೆ, ಪ್ರಕೃತಿ ಸುಖದಾಯಿ ಆಗ್ತದೆ. ಪ್ರಕೃತಿ ಅಥವಾ ಮಾಯಾ ಹಲ್ಚಲಲ್ಲಿ ಏರುಪೇರು ಚಂಚಲತೆಯಲ್ಲಿ ಬರಲಿಕ್ಕೆ ಸಾಧ್ಯ ಇಲ್ಲ. ಅವರಿಗೆ ಅರ್ಧ ಕಲ್ಪ ವಾಯುಮಂಡಲದ ಪ್ರಭಾವ ಬೀಳಲಿಕ್ಕೆ ಸಾಧ್ಯ ಇಲ್ಲ. ಶ್ಲೋಗನ್, ಒಬ್ಬರು ಮತ್ತೊಬ್ಬರ ವಿಚಾರಗಳನ್ನು ಗೌರವಿಸಿದಾಗ ಮಾನ್ಯನೀಯ ಆತ್ಮ ಅರ್ಥಾತ್ ಗೌರವಯುತ ಆತ್ಮ ಆಗುವಿರಿ. ಒಳ್ಳೆಯದು. ಓಂ ಶಾಂತಿ.